ವೀಕ್ಷಕರೇ ನಮಸ್ಕಾರ. ಇವತ್ತು ಗೌರಿಬಿದನೂರು ನಗರದ ಒಂದು ನೇತಾಜಿ ಕ್ರೀಡಾಂಗಣಕ್ಕೆ ನಾವು ಬಂದಿದ್ದೀವಿ. ವೀಕ್ಷಕರ, ವಿಶೇಷತೆ ಏನಂತಂದ್ರೆ ನನ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ಗಮನಿಸ್ತಾ ಇರ್ಬೋದು, ವಸ್ತು ಪ್ರದರ್ಶನ ಅಂದ್ರೆ ಸಿರಿಧಾನ್ಯದ ಮೇಳವನ್ನು ಇವಾಗ ಗೌರಿಬಿದನೂರು ನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ಇದರ ವಿಶೇಷತೆಗಳೇನು ಮತ್ತೆ ಒಳಗಡೆ ಏನೆಲ್ಲ ಒಂದು ವಿಶೇಷಗಳನ್ನ ಇಟ್ಕೊಂಡಿದ್ದಾರೆ ಅದನ್ನು ನಿಮ್ಗೆ ಒಂದೊಂದಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಸೊ ಈ ಒಂದು ಸಿರಿಧಾನ್ಯ ಮೇಳಕ್ಕೆ ಸಾಕಷ್ಟು ಭಾಗಗಳಿಂದ ರೈತರು ತಮ್ಮ ಒಂದು ವಸ್ತುಗಳನ್ನ ತಗೊಂಡು ಬಂದು ಪ್ರದರ್ಶನಕ್ಕೆ ಇಟ್ಟಿರೋದಂತೂ ವಿಶೇಷತೆ ಇರ್ಬೋದು. ಅದೇ ರೀತಿ ಸಾಕಷ್ಟು ರೀತಿಯ ಒಂದು ಜನ ಅದರ ಒಂದು ಕಾತರತೆ ನೋಡೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ. ಸೊ ಅವರ ಒಂದು ವಿಷಯಗಳನ್ನ ಕೂಡ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ಈಗ ಗೌರಿಬಿದನೂರಲ್ಲಿ ನಡೀತಿರುವಂಥ ಸಿರಿಧಾನ್ಯ ಮೇಳದಕ್ಕೆ ನಾವು ಬಂದಿದ್ದೀವಿ. ಸೊ ಇಲ್ಲಿ ಸಾಕಷ್ಟು ಸಿರಿಧಾನ್ಯಗಳನ್ನ ಇಟ್ಕೊಂಡು ಒಂದು ಸ್ಟಾಲ್ ಹತ್ರ ನಾವು ಬಂದಿದ್ದೀವಿ. ಸೊ ಇದ್ರ ಬಗ್ಗೆ ನನಗೆ ಮಾಹಿತಿ ಕೊಡೋದಕ್ಕೋಸ್ಕರ ನಮ್ಮ ಜೊತೆಗೆ ಸ್ವತಃ ಸಿರಿಧಾನ್ಯದ ಒಂದು ಆಯೋಜಕರು ನಮ್ಮ ಜೊತೆಲಿ ಇದ್ದಾರೆ. ಸರ್, ಮೊದಲನೇದಾಗಿ ಈ ಒಂದು ಸಿರಿಧಾನ್ಯದ ಮೇಳದಲ್ಲಿ ನೀವು ಯಾವ ರೀತಿಯ ಒಂದು ಧಾನ್ಯಗಳು ತಂದಿದ್ದೀರಿ, ಏನೆಲ್ಲ ಒಂದು ವಸ್ತುಗಳಿದೆ ಅಂತ ತಿಳಿಸ್ಕೊಡಿ ಸರ್.
ನಮಸ್ಕಾರ. ನಾವು ಕೃಷಿ ಇಲಾಖೆಯಲ್ಲಿ ನಾವು ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೀವಿ. ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ಮ ನಮ್ಮ ಜಿಲ್ಲೆಯ ಕಚೇರಿಯಿಂದ ಇದೆಲ್ಲ ಆಯೋಜನೆ ಮಾಡಿರೋದು. ನಾವು ಈಗಿನ ಕಾಲಘಟ್ಟದಲ್ಲಿ ರೈತರಿಗೆ ಸಿರಿಧಾನ್ಯಗಳ ಮಹತ್ವದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಇಲ್ಲಿ ಬೇರೆ ಬೇರೆ ಕಡೆ ಸಿಗುವ ನಮ್ಮ ತೆನೆಗಳ ಸಮೇತ ಎಲ್ಲವುಗಳನ್ನು ಧಾನ್ಯಗಳು ಮತ್ತು ಅದರಿಂದ ಮಾಡುವ ಅಕ್ಕಿಗಳೆಲ್ಲವೂ ತಂದಿಲ್ಲಿಟ್ಟಿದ್ದೀವಿ. ನಂತರ ಜನರಿಗೆ ಹಾಗೂ ಇಲ್ಲಿ ಬರುವ ಎಲ್ಲರಿಗೂ ಇದು ಉಪಕಾರ ಆಗಲಿ ಅಂತ ಅದು ಏನೇನು ಪ್ರಯೋಜನ ಅಂತ ಹೇಳೋದಕ್ಕೆ ನಾವು ಇದನ್ನು ಇದ್ದೀವಿ. ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾವಿಲ್ಲಿ ಸಾಮೆ, ಮತ್ತು ಊದಲು, ಬರಗು, ಕೊರಲೆ, ಹಾರಕ ಇವೆಲ್ಲವುಗಳನ್ನು ನಾವಿಲ್ಲಿ ಪ್ಯಾಕ್ ಮಾಡಿಟ್ಟಿದ್ದೀವಿ. ನೋಡಿ, ಸಾಮೆ ತಿನ್ನೋದ್ರಿಂದ ಈ ಹೆಣ್ಮಕ್ಳಲ್ಲಿ ಬಂಜೆತನ ಇಶ್ಯೂಸ್ ಇರುತ್ತೆ, ಅವೆಲ್ಲವೂ ಸರಿ ಹೋಗುತ್ತೆ. ನಂತರ ಮಧುಮೇಹ ಇಶ್ಯೂಸ್ ಇರುತ್ತೆ. ಅದೇ ರೀತಿ ಊದಲು ನಮ್ಮ ಬ್ಲಡ್ ಪ್ಯೂರಿಫಿಕೇಷನ್ಗೆ ತುಂಬ ಇಂಪಾರ್ಟೆಂಟಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಈ ಬರಗು ಲೋವರ್ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ ಇದರಲ್ಲಿ. ಇದರಿಂದ ಕೊಲೆಸ್ಟ್ರಾಲ್ ಇರುತ್ತಲ್ಲ, ಅಂಥವ್ರಿಗೆ ಇದು ತುಂಬ ಪ್ರಯೋಜನ ಆಗುತ್ತೆ. ನೋಡಿ, ಇದು ಹಾರಕ. ಇದನ್ನ ನಾವು ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ, ರೆಗ್ಯುಲರ್ ಅಂತಂದರೆ ಯಾವುದೇ ಕಾರಣಕ್ಕೂ ನಾವು ಇವುಗಳನ್ನ 24/7 ವಾರ ಪೂರ್ತಿ ತಿನ್ನಬಾರದು. ಯಾಕಂದರೆ ನಮ್ಮ ಈಗಿನ ಕಾಲದ ಜನ ವಾರದಲ್ಲಿ 2ರಿಂದ 3 ಸರಿ ಅಷ್ಟೇ ನಮ್ಮ ಡಯಟಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈ ಹಾರಕ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಬ್ಲಡ್ ಪ್ಯೂರಿಫಿಕೇಷನ್ ಆಗುತ್ತೆ, ಈ ಮೂಳೆ ಬೆಳವಣಿಗೆಗಳಿಗೆ, ಈ ಮಧುಮೇಹ ರೋಗಗಳಿಗೆ ಯೂಸ್ ಆಗುತ್ತೆ. ನೋಡಿ, ಈ ಎಲ್ಲ ಸಿರಿಧಾನ್ಯಗಳು ಲೋವರ್ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಹೇಳ್ತಾರೆ. ಅಂದರೆ ರಕ್ತಕ್ಕೆ ನಮ್ಮ ಬ್ಲಡ್ ಶುಗರ್ ರಿಲೀಸ್ ಆಗೋದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಇವುಗಳೆಲ್ಲವುಗಳನ್ನು ನಾವು ನಮ್ಮ ಡಯಟಲ್ಲಿ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು. ಅದೇ ರೀತಿ ಕೊರಲೆ, ಈ ಕೊರಲೆಯನ್ನು ಯೂಸ್ ಮಾಡಿದ್ರೆ ಈ ಮಲಬದ್ಧತೆ, ಡೈಜೆಷನ್ ಇಶ್ಯೂಸ್ ಇರ್ತಾವೆ ಸುಮಾರು ಜನಕ್ಕೆ, ಅಂಥವ್ರಿಗೆ ಇದು ಯೂಸ್ ಆಗುತ್ತೆ. ನಂತರ ಬೊಜ್ಜು ಕಂಟ್ರೋಲ್ ಆಗುತ್ತೆ. ಇದನ್ನು ಬರಗು ಅಂತಾರೆ. ನೋಡಿ, ಇದು ಬರಗು. ಇದು ಈ ಚರ್ಮ ರೋಗ ಇರುವಂಥವ್ರಿಗೆ ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಚರ್ಮ ರೋಗ ಕಂಟ್ರೋಲಿಗೆ ಬರುತ್ತೆ. ಇದು ತುಂಬ ಇಂಪಾರ್ಟೆಂಟ್. ನೋಡಿ, ಇದು ಸುಮಾರು ಇಶ್ಯೂಸ್ಗೆ ಇದು ನಮಗೆ ಕೆಲಸ ಮಾಡುತ್ತೆ. ಕಿಡ್ನಿ ಇಶ್ಯೂಸ್ ಇರಲಿ, ಥೈರಾಯ್ಡ್ ಇಶ್ಯೂಸ್ ಇರಲಿ, ಜಾಂಡೀಸ್ಗೆ ಮತ್ತು ಎಲ್ಲವೂ ನಾನು ಹೇಳ್ದಂಗೆ ಶುಗರ್ ಕಾಯಿಲೆಗೆ ಇವೆಲ್ಲವೂ ಪ್ರಯೋಜನಕಾರಿಯಾಗುತ್ತೆ. ಈ ಎಲ್ಲ ಮೈನರ್ ಮಿಲ್ಲೆಟ್ಸನ್ನು ನಮಗೆ ಯಾವ ರೀತಿ ರುಚಿಗೆ ತಗ್ಗಟ್ಟಾಗಿ ನಾವು ಮಾಡ್ಕೊಂಡು ತಿನ್ಬೋದು. ಫಾರ್ ಎಕ್ಸಾಂಪಲ್, ದೋಸೆ, ಇಡ್ಲಿ ಇವುಗಳಿಗೆ ನಾವು ಒಂದಷ್ಟು ಪಾರ್ಟಾಗಿ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಇಲ್ಲ ನಾವು ಬಿಸಿಬೇಳೆಬಾತ್ ಮಾಡ್ಕೊಳ್ತೀವಿ ಅಂದರೆ ಅದೇ ರೀತಿ ಮಾಡ್ಕೋಬೋದು. ನಂತರ ಉಪ್ಪಿಟ್ಟು ಮಾಡ್ಕೊಳ್ಬೋದು. ಈ ಥರ ಯಾವುದೇ ನಮ್ಗೆ ಏನು ಬೇಕೋ ಆ ಥರ ಮಾಡ್ಕೊಂಡು ತಿನ್ಬೋದು. ಸೈಂಟಿಸ್ಟ್ ಏನು ಹೇಳ್ತಾರೆ ಅಂತಂದರೆ, ಇವೆಲ್ಲವುಗಳನ್ನು ನೀವು ಮಿಕ್ಸ್ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಂಡು ತಿಂತೀರಿ ಅಂದರೆ ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡೋದಿಲ್ಲ. ಅಂದರೆ ಈಗ ನಾವು ಮಲ್ಟಿಗ್ರೇನ್ ಆಟ ಅಂತ ಹೇಳ್ತೀವಲ್ಲ, ಎಲ್ಲವನ್ನೂ ಮಿಕ್ಸ್ ಮಾಡ್ತಾರೆ, ಚಪಾತಿ ಮಾಡ್ಕೊಳ್ತಾರೆ, ಅದು ಅಷ್ಟಿಗೆ ಪ್ರಯೋಜನಕಾರಿ ಆಗೋದಿಲ್ಲ. ಆದರೆ ನೀವು ಒಂದೊಂದನ್ನೇ ಯೂಸ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನೀವು ನವಣೆ ತಗೊಂಡು ನವಣೆಯಲ್ಲಿ ನೀವು ಬಿಸಿಬೇಳೆಬಾತ್ ಮಾಡ್ಕೊಳ್ಳಿ, ಮತ್ತು ಇನ್ನು ಯಾವ್ದಾರು ಒಂದು ತಗೊಳ್ಳಿ, ಅದನ್ನು ಒಂದಷ್ಟು ಪಾರ್ಟ್, ಈಗ 4 ಪಾರ್ಟ್ ನಾವು ದೋಸೆಗೆ ಹಾಕ್ಕೊಂಡ್ರೆ ಒಂದು ಪಾರ್ಟ್ ಅಷ್ಟು ನಾವು ಮಿಲ್ಲೆಟ್ಸ್ನ ಯೂಸ್ ಮಾಡಿ ಹಾಗೆ ಮಾಡಿಕೊಂಡ್ರೆ ನಮಗೆ ಎಫೆಕ್ಟಿವ್ ಆಗಿ ನಮಗೆ ಇದು ನಾವು ಇದರ ಮೆಡಿಸಿನಲ್ ಇಂಪಾರ್ಟೆನ್ಸಸ್ ಸಿಗುತ್ತೆ, ನಂತರ ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ.
ನಮಸ್ತೆ, ನನ್ನ ಹೆಸರು ಸುದರ್ಶನ್ ಅಂತ. ನಾನು ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಇವತ್ತು ನಾವು ಜಿಲ್ಲಾ ಮಟ್ಟದ ಒಂದು ಸಾವಯವ ಸಿರಿಧಾನ್ಯಗಳ ಮೇಳಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ ಇಲ್ಲಿ. ಸೊ ಇದನ್ನು ನಮ್ಮ ಕೃಷಿ ಇಲಾಖೆ ಇಂದ ಜಂಟಿ ಕೃಷಿ ನಿರ್ದೇಶಕರು ಚಿಕ್ಕಬಳ್ಳಾಪುರ ವತಿಯಿಂದ ನಾವು ಆಯೋಜನೆ ಮಾಡಿದ್ದೀವಿ. ಸೊ ಇದೆಲ್ಲ ನಾವೇನು ಅಂತಂದರೆ ರೈತರಿಗೆ ಮತ್ತು ಈಗಿನ ಜನ್ರೇಷನ್ ತಲೆಮಾರಿಗೆ ಇದೆಲ್ಲ ತಿಳಿಯಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನು ಆಯೋಜನೆ ಮಾಡಿದ್ದೀವಿ. ಯಾವುದೇ ಸೇಲ್ ಇಲ್ಲ, ಬರೀ ಡಿಸ್ಪ್ಲೇಗಾಗಿ ಅಥವಾ ವಸ್ತು ಪ್ರದರ್ಶನಕ್ಕಾಗಿ ಮಾತ್ರ ನಾವು ಇಟ್ಟಿದ್ದೀವಿ ಅಷ್ಟೇ.
ವೀಕ್ಷಕರೇ, ಈ ಒಂದು ಸಿರಿಧಾನ್ಯ ಮೇಳ ಜೊತೆಗೆ ಇಲ್ಲಿ ರೈತರು ಸಾಕಷ್ಟು ಜನ ತಮ್ಮ ಒಂದು ಜಾನುವಾರುಗಳನ್ನ ತಂದು ಇಲ್ಲಿ ಒಂದು ಮಾರಾಟಕ್ಕೆ ಇಟ್ಟಿರತಕ್ಕಂಥ ವಿಶೇಷವಾಗಿದೆ. ಸೊ ಇಲ್ಲಿ ಸಾಕಷ್ಟು ಒಂದು ಕುರಿ ಮೇಕೆಗಳನ್ನ ಕೂಡ ಇಲ್ಲಿ ತಂದಿಟ್ಟಿರುವಂಥದ್ದು. ಈಗ ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಮಾಡ್ತೇನೆ.
ಅಣ್ಣರೇ, ಈ ಒಂದು ಕೃಷಿ ಮೇಳದಲ್ಲಿ ನೀವೊಂದು ಆಡು ಮತ್ತೆ ಒಂದು ಕುರಿಗಳು ತಂದಿಟ್ಟಿದ್ದೀರಲ್ಲ, ಯಾವ್ಯಾವ ತಳಿ ಒಂದು ಕುರಿ ಮೇಕೆ
ನಮ್ಮ ಹತ್ರ ಜಮ್ನಾಪುರಿ ಮೇಕೆ ಸಿಗುತ್ತೆ, ಅಮ್ಮಿನಗಾಡು ಕುರಿ, ಬಳ್ಳಾರಿದು ಬಂದುಬಿಟ್ಟು ಸಿನ್ನೂರು ಕುರಿ ಸಿಗುತ್ತೆ. ಮತ್ತು ಇದು ನೆಲ್ಲೂರು ಜುಡ್ಪಿ ಅಂದ್ಬಿಟ್ಟು ಅದು ರಾಮ್ ಬುಲೆಟು. ನೋಡಿ, ಇದು ಜಮ್ನಿಪುರಿ ಅಂದ್ಬಿಟ್ಟು ಇದು ಬಂದ್ಬಿಟ್ಟು ಮಿನಿಮಮ್ 40ರಿಂದ 50 ಸಾವಿರ ಬೆಲೆ ಬಾಳುತ್ತೆ. ಮರಿಗಳು ಬಂದ್ಬಿಟ್ಟು 3 ತಿಂಗಳಿಗೆ 32,000 ರೂಪಾಯಿ ಜೋಡಿ ಹಂಗೆ ಸೇಲಿಂಗ್ ಮಾಡ್ತೀವಿ ನಾವು.
ಅಷ್ಟು ಕಾಸ್ಟ್ಲಿ ಇರ್ತದ ಅದು?
ಕಾಸ್ಟ್ಲಿ ಇದೆ, ವೆಯ್ಟ್ ಗೇನು ಬರುತ್ತೆ ಚೆನ್ನಾಗಿ, ಕಿವಿ ಲೆಂತು ಇರುತ್ತೆ, ಒಳ್ಳೆ ಜಾತಿ. ನಾವು ಈ ಥರ ಜಾತಿ ನೋಡೋದಂದರೆ ಈ ಥರ ನೋಡ್ತೀವಿ. ಇದು ಮಿನಿಮಮ್ 16ರಿಂದ 17 ಇಂಚು ಕಿವಿ ಇರಬೇಕು. ಒಂದು ವರ್ಷಕ್ಕೆ 50 ಕೆಜಿಯಿಂದ 70 ಕೆಜಿ ತನಕ ವೆಯ್ಟ್ ಗೇನ್ ಬರುತ್ತೆ. ಒಂದು 40ರಿಂದ 50 ಸಾವಿರ ಬೀಳುತ್ತಣ್ಣ ರೇಟು.
ವೀಕ್ಷಕರೇ, ಈ ಒಂದು ಮೇಳದಲ್ಲಿ ದನಗಳನ್ನ ಕೂಡ ಪ್ರದರ್ಶನಕ್ಕೆ ಇಟ್ಟಿರೋದು ಇದು ತುಂಬಾ ವಿಶೇಷತೆ ಆಗಿದೆ. ಸೊ ಇದ್ರ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ತಾಲೂಕು ಪಶು ವೈದ್ಯಾಧಿಕಾರಿಗಳಾದಂಥ ಮಾರುತಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಸರ್, ಮೊದಲನೇದಾಗಿ ಈ ಒಂದು ಮೇಳಕ್ಕೆ ದನಗಳು ಕೂಡ ಭಾಗಿಯಾಗಿರುತ್ತದ್ದು ವಿಶೇಷತೆ ಇದೆ. ಸೊ ತಾವೇನು ಹೇಳ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳದ ಪ್ರಯುಕ್ತ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ನಾವು ಇವತ್ತು ದೇಶಿ ತಳಿಯನ್ನು ಉಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹಳ್ಳಿಕಾರ್, ಪುಂಗನೂರು ಮತ್ತು ಮಲ್ನಾಡ್ ಗಿಡ್ಡ ಹಸುಗಳನ್ನು ನಾವು ಸಾಕಾಣಿಕೆ ಮಾಡಿದ್ದಾರೆ. ನಮ್ಮ ರೈತರೇ, ನಮ್ಮ ಗೌರಿಬಿದನೂರು ಮತ್ತು ಮಂಚೇನಹಳ್ಳಿ ತಾಲೂಕಿನ ಗ್ರಾಮದ ರೈತರುಗಳೇ ಸಾಕಿದ್ದಾರೆ. ಹಾಗಾಗಿ ಈ ಒಂದು ಸಿರಿಧಾನ್ಯ ಮೇಳದಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇಲ್ಲಿ ಸಾವಿರಾರು ಜನ ರೈತರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ನಾವು ಇದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹಳ್ಳಿಕಾರ್ ತಳಿಯನ್ನು, ಮುಖ್ಯವಾಗಿ ಹಳ್ಳಿಕಾರ್ ತಳಿಯನ್ನು ನಮ್ಮ ಕರ್ನಾಟಕದಲ್ಲಿ ತುಮಕೂರು ಮತ್ತು ಚಿತ್ರದುರ್ಗ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿ ಈ ಒಂದು ಹಳ್ಳಿಕಾರ್ ತಳಿ ಪ್ರಾರಂಭ ಆಯಿತು. ಆ ಒಂದು ತಳಿಯನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇಲಾಖೆ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇವತ್ತಿನ ದಿನ ಈ ಒಂದು ಇಲಾಖೆ ವತಿಯಿಂದ ನಮ್ಮ ರೈತರಿಗೆ ಉತ್ತೇಜನ ಕೊಡುವುದಕ್ಕೆ ನಮ್ಮ ತಳಿಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಸರ್, ತಾವೇ ಯಾವ ಊರಿಂದ ಬಂದಿರೋದು ಮತ್ತೆ ಏನೇನು ಐಟಮ್ಗಳು ಇಲ್ಲಿ ಇಟ್ಟಿದ್ದೀರಾ?
ಸರ್, ನಮ್ಮದು ಮೊಸರುಪಳ್ಳಿ ಅಂತೇಳಿ ಗ್ರಾಮ. ಇಲ್ಲಿ ಗೌರಿಬಿದನೂರಲ್ಲಿ ನಾವು ಬ್ರಾಂಚ್ ಮಾಡಿ 4 ವರ್ಷ ಆಗಿದೆ. ಇಲ್ಲೆಲ್ಲ ಬಂದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಎಲ್ಲ ಸಬ್ಸಿಡಿ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇವಾಗ ಲೇಬರ್ದು ಸಮಸ್ಯೆ ಜಾಸ್ತಿ ಇದೆ. ಆದ್ದರಿಂದ ಇವೆಲ್ಲ ಬಂದು 2 feet, 2.5 feet, 3 ಫೀಟ್ಗೆಲ್ಲ ರೋಟಾವೇಟರ್ ಸಿಗುತ್ತೆ. ಇನ್ನು ಇಲ್ಲೆಲ್ಲ ಜಾಸ್ತಿ ಇವಾಗ ಸಿಟಿ ಕಮ್ಮಿ ಮಾಡ್ಕೊಂಡಾರೆ, ಎಲ್ಲ ಫ್ಯಾಷನ್ ಈಗ ಕುರಿ ಮೇಯ್ಸೋದು. ಅದಕ್ಕಂತ ಬಂದು ಎಲ್ಲ ಚಾಪ್ಸ್ ಕಟರ್ಸ್ ಇದ್ದಾವೆ.
ಏನೇನು ರೇಟ್ಗೆ ಇಟ್ಟಿದ್ದೀರಾ ಆಕ್ಚುಲಿ?
ಎಲ್ಲ ನಮ್ಮ ಹತ್ರ ಬಂದು ನಮಗೆ 16.5ರಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಚಾಪ್ಸ್ ಕಟ್ರೆಲ್ಲ ಬಂದು 16,500 ಬರುತ್ತೆ ಫಾರ್ಮರ್ ಶೇರ. ಇನ್ನು ವೀಡರ್ಸ್ ಎಲ್ಲ ಬಂದು ನಿಮಗೆ 22,000 ಬರುತ್ತೆ.
ಅಂದ್ರೆ ರೈತರಿಗೆ ಸಬ್ಸಿಡಿಯನ್ನು ಕೊಡ್ತಿದ್ದೀರಾ?
ಹ್ಞೂ ಸರ್, ಎಲ್ಲ ಸಬ್ಸಿಡಿ ರೇಟಲ್ಲೇ ಕೊಡ್ತಾ ಇದ್ದೀವಿ ಪ್ರೆಸೆಂಟ್ ಎಲ್ಲನೂ.
ವೀಕ್ಷಕರೇ, ಈ ಒಂದು ಕೃಷಿ ಮೇಳ ಒಂದು ಅಂದ್ರೆ ಒಂದು ಸಿರಿಧಾನ್ಯದ ಮೇಳದ ಜೊತೆಯಲ್ಲಿ ಇನ್ನೊಂದು ವಿಶೇಷತೆ ಕೂಡ ಹಮ್ಮಿಕೊಂಡಿದ್ದಾರೆ. ಅಂಗವಿಕಲರಿಗೆ ಕೊಡುವಂತ ಒಂದು ಗಾಡಿಗಳ ಕೊಡುಗೆ ಏನಿದೆ ಅದು ಇವತ್ತೇ ಒಂದು ದಿನದಲ್ಲಿ ಹಮ್ಮಿಕೊಂಡಿರತಕ್ಕಂಥ ವಿಶೇಷ ಆಗಿದೆ. ಸೊ ಇದ್ರ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋದಕ್ಕೆ ಸ್ವತಃ ನಮ್ಮ ಜೊತೆ ಅಧಿಕಾರಿ ಕೂಡ ಇದ್ದಾರೆ. ಮೇಡಮ್ ನಮಸ್ತೆ. ಮೇಡಮ್, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಜ್ಯೋತಿ ಲಕ್ಷ್ಮಿ ಅಂತೇಳಿ, ಜಿಲ್ಲಾ ಅಂಗವಿಕಲರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ, ಚಿಕ್ಕಬಳ್ಳಾಪುರ.
ಸೊ ಇವತ್ತು ಈ ಒಂದು ಬೈಕ್ ಕೊಡ್ಬೇಕನ್ನೋ ಒಂದು ಪ್ರೋಗ್ರಾಮ್ ಪ್ಲಾನ್ ಮಾಡಿದ್ ಯಾವ ಉದ್ದೇಶಕ್ಕೆ ಅಂತ?
ಇದು ಕಳೆದ ವರ್ಷದ್ದು 2023-24ನೇ ಸಾಲಿನಲ್ಲಿ ಒಟ್ಟು 29 ವಿಕಲಚೇತನರಿಗೆ ಗಾಡಿ ವಿತರಣೆ ಕಾರ್ಯಕ್ರಮ ಇದೆ. ಇದು ಸ್ಥಳೀಯ ಶಾಸಕರ ಅಭಿವೃದ್ಧಿ ಯೋಜನೆ ಅಡಿ ಶೇಕಡ 10ರ ಅನುದಾನದಲ್ಲಿ ಇದು 29 ಗಾಡಿಯನ್ನು ಖರೀದಿ ಮಾಡಲಾಗಿದ್ದು, ಇದು ಇವತ್ತು ವಿಶೇಷ ಕಾರ್ಯಕ್ರಮ ಇರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಈ ಗಾಡಿನ ವಿತರಣೆ ಮಾಡೋಣ ಅಂತ ಶಾಸಕರ ಅಭಿಪ್ರಾಯದಿಂದ ಮೇರೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸೊ 29 ಜನ ಇಲ್ಲಿ ಹಾಜರಾಗಿದ್ದಾರೆ.
ಹಾಜರಾಗಿದ್ದಾರೆ.
ಅದೇ ಸರ್, ಈಗ ಮಕ್ಕಳಿಗೆ ಒಂದು ಔಟ್ ಆಫ್ the syllabus ಅಥವಾ ಪ್ರಾಕ್ಟಿಕಲ್ ನಾಲೆಜ್ ಏನಾದ್ರು ಸಿಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಿದ್ಯಾ?
ಸರ್, 100% ಸರ್. ಏನಂದರೆ ಇದನ್ನ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಹೇಳ್ತೀವಿ. ಅವ್ರ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಎಕ್ಸ್ಪ್ಲೋರ್ ಆಗಿ ತುಂಬ ಕಲಿತಾರೆ. ಸೊ ಅದರಲ್ಲಿ ಇದು ಒಂದು ಭಾಗ ಆಗಿದೆ.
ಓಕೆ, ಸೊ ಮಕ್ಕಳಿಗೆ ನೀವು ಬೆಳಗ್ಗೆಯಿಂದ ಒಂದು ವಿಷಯಗಳನ್ನ ತೋರಿಸ್ತಾ ಇರೋದ್ರಿಂದ ಮಕ್ಕಳಲ್ಲಿ ಯಾರು ರೈತರು ಆಗ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಏನಾದರೂ ಯಾರು ಬರ್ತಿದ್ಯಾ?
ಸರ್, ಖಂಡಿತ ಸರ್. ಫಾರ್ ಎಕ್ಸಾಂಪಲ್ ನೋಡಿ, ಇವ್ರು ಮುವಾಜ್ ಅಂತಿದ್ದಾರೆ. ಈ ಮುವಾಜ್ ಅನ್ನೋರ್ಗೆ ಆ ಟ್ರ್ಯಾಕ್ಟರ್ ನೋಡಿದ ತಕ್ಷಣ ಅಲ್ಲೇ ಕುತ್ಕೋಬೇಕು, ನಾನು ಅದನ್ನ ಓಡಿಸ್ಬೇಕು ಅಂತ ರೆಡಿ ಇದ್ದಾರೆ ಅವ್ರು ಆಲ್ರೆಡಿ, ಆಯ್ತಾ? ಸೊ ಇದು ಏನಾಗುತ್ತೆ ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಅವ್ರ ಇಂಟ್ರೆಸ್ಟ್ ಇನ್ಕಲ್ಕೇಟ್ ಆಗುತ್ತೆ. ಆ ಇಂಟ್ರೆಸ್ಟ್ ಅನ್ನೋದು ಏನಾಗುತ್ತೆ, ಅವರೇ ಒಗ್ಗೂಡುತ್ತೆ. ಈ ನಮ್ಮ ಶಾಲೆಗೆ ರೈತರ ಮಕ್ಕಳೇ ಇದ್ದಾರೆ. ಸೊ ಈ ಯಾವುದೋ ಒಂದು ಮಗು ಬಂದು ಹೇಳ್ತಾ ಇತ್ತು, ನಾನು ಅಪ್ಪಗೆ ಹೇಳ್ತೀನಿ ಈ ಥರ ತಗೋಬೋದು, ತಗೊಳ್ಳಿ, ಮಿಷಿನೈಸೇಷನ್ ಮಿಷಿನ್ಸ್ ಏನಿದೆ ಇದರ ತಗೊಂಡ್ರೆ ಅವ್ರಿಗೆ ಕಾಸ್ಟ್ ಸೇವು ಆಗುತ್ತೆ ಹಾಗೂ ಎಲ್ಲ ಮೂಲಕನೂ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ಅವರು ಇದನ್ನೆಲ್ಲ ನೋಡಿ ಮಕ್ಕಳು ಮನೆಗೆ ಹೋಗಿ ಹೇಳ್ಬೋದು ಸರ್. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಇಂಪ್ಯಾಕ್ಟ್ ಆಗುತ್ತೆ, ಖಂಡಿತವಾಗ್ಲೂ ಇಂಪ್ಯಾಕ್ಟ್ ಆಗುತ್ತೆ.
ಯಜಮಾನ್ರೆ, ಇದು ಯಾವ್ದೋ ವಿಶೇಷ ಕೊಕ್ಕಿ ಕೂಡ ಇದೆ, ಇದು ಏನಕ್ಕೆ ಬಳಸ್ತಾರೆ ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್, ಮೊದಲು ಸೇದು ಬಾವಿ ಇತ್ತು. ನೀರು ಮನೆಗೆ ತಗೊಂಬರ್ಬೇಕಾದ್ರೆ ಬಿಂದಿಗೆ ಹಗ್ಗ ತಗೊಂಡು ಗಾಳಿ ಐತೆ ನೋಡಿ, ಆ ಗಾಳಿಗೆ ಹಾಕಿ ಮೋಕ ಹಾಕಿ ತಗೊಂತಿದ್ರು. ಅಕಸ್ಮಾತ್ ಬಿಂದಿಗೆ ಕೆಳಗಡೆ ಮೋಕ್ ಬಿದ್ದೋದ್ರೆ ಇದನ್ನ ಹಾಕಿ ಒಂದೆರಡು ರೌಂಡ್ ಸಿರಿಸ್ಬಿಟ್ರೆ ಇಸಿಗೆ ಹಾಕೊಂಡು ಬರ್ತಿತ್ತು. ಅಕಸ್ಮಾತ್ ಯಾರನ್ನ ಬಾವಿಗೆ ಬಿದ್ದರು ಇದ್ರ ಮುಖಾಂತರ ತೆಗಿತಾ ಇದ್ದರು ನಾವು ಚಿಕ್ಕಂದಿದ್ದಾಗ.
ಅದು ಆಕ್ಚುಲಿ ಏನಿದೆ ಆಕ್ಚುಲಿ?
ಪಾತಾಳ ಭೈರವಿ ಅಂತ, ಪಾತಾಳದಲ್ಲಿದ್ದರೂ ಎತ್ಕೊಂಡ್ಬರ್ತದೆ ಅಂತ, ಪಾತಾಳ ಭೈರವಿ ಅಂತ.
ಅದಕ್ಕೆ ಈ ಹೆಸರು ಬಂದಿದೆ.
ಇದು ನೀರೆತ್ತುವ ಯಾತಂಬಾನ ಅಂತ ತೆಲುಗಲ್ಲಿ. ಇದನ್ನ ನೀರು ಬಾವಿಯಲ್ಲಿ ಇದ್ದಿದ್ದಾಗ ಒಬ್ಬರೇ ಮೋಕಿರ್ತದೆ, ಹಗ್ಗ ಇರ್ತದೆ, ಹಗ್ಗ ಎಳಿಬೋದು, ಎಲ್ಲ ಕೋಲ್ ತಗೊಂಡು ಮಕ್ಕೊಂಡು ನೀರು ಒಯ್ದು ಬೆಳೆಗಳಿಗೆ ಹೋಯ್ತಾ ಇದ್ದದ್ದು. ಇವಾಗೆಲ್ಲ ಬಿಟ್ಟೋಗವ್ರು, ಯಾವುದೆಲ್ಲ ಕರೆಂಟ್ ಬಂದ್ಬಿಟ್ಟೈತೆ
ಇದು ಈ ಒಂದು ಯಾವ್ದಕ್ಕೆ ಬಳಸ್ತಿದ್ರು?
ಸರ್. ಇದರಲ್ಲಿ ತೋಟಗಳಲ್ಲಿ ಇಲಿಗಳ ಕಾಟ ಜಾಸ್ತಿ ಇರ್ತದೆ, ಇಲ್ಲಿ ಬಂತಾರೆ.
ಇಲ್ಲಿ ಬೋನ್ ತರ.
ಇದರಲ್ಲಿ ಕಳ್ಳೆಕಾಯಿ ಇಟ್ಟರೆ, ಕಳ್ಳೆಕಾಯಿ ಇಟ್ಬಿಟ್ರೆ ಅದು ಒಳಗಡೆ ಹೋದ ತಕ್ಷಣ ಲಾಕ್ ಆಗ್ತದೆ.
ಹಾ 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 ಹಾ
ಅದರಿಂದ ಸಾಯಿಸೋಕ್ಕೆ ನಮ್ಮ ರೈತರಿಗೆ ಉಪಯೋಗ ಆಗುತ್ತೆ.
ಭತ್ತಗಳು ಜಾಸ್ತಿ ಬಳಸ್ತಾರೆ.
ಭತ್ತ, ಕಳ್ಳೆ ಗಿಡ ಮನೆಗಳಲ್ಲಿ ನಾವು ಬೆಳೆಸ್ಬೋದು.
ಓಕೆ ಓಕೆ ಓಕೆ.
ಇವಾಗೆಲ್ಲ ಬಿಟ್ಬಿಟ್ಟು ಔಷಧಿಗಳು ಬಂದವೆ
ಇದಕ್ಕೆ ಇದೇನು ಬಳಸ್ತೀರಾ?
ಸರ್. ಇದು ಹೋಲ್ ಮಾಡೋದು ರೈತರು ಇವಾಗ ನೇಗಲು ಹಾಕೋದು, ಸಣ್ಣ ಸಣ್ಣ ಹೋಲ್ಗಳು ಹಾಕೋಬೇಕಾದ್ರೆ ಆವಾಗ ಯಾವ್ದು ಮಿಷಿನ್ ಇರಲಿಲ್ಲ, ಒಬ್ರು ಹಿಡ್ಕೊಂಡು ಒಬ್ರು ತಿರುಗೋದು ಹಿಂಗೆ.
ಓಕೆ ಓಕೆ.
ತಿರುವುದು.
ಇದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಇದು
ಇದು ಕೋಲ್ ಹಾಕಿದೀವಿ, ಇದು ಬೇರಿಂಗ್ ಹಾಕಿದೀವಿ, ಈಸಿ ಇರ್ತದೆ ಅಂತ ಅಷ್ಟೇ. ಎರಡು ಒಂದೇ, ಹೋಲ್ಗಳು ಮಾಡೋಕ್ಕಷ್ಟೇ ಇದು.
ಅಂದ್ರೆ ಅದೇ ರೀತಿ ಇಲ್ಲಿ ವಿವಿಧ ರೀತಿಯ ಕಲ್ಲುಗಳು ಕೂಡ ಇಲ್ಲಿ ಇಟ್ಟಿದ್ದಾರೆ, ತೂಕದ ಕಲ್ಲುಗಳು. ಇದ್ರ ಬಗ್ಗೆ ತಿಳಿಸೋದಾದ್ರೆ
ಸರ್, ಇದು ಮೊದಲು ನಮ್ಮ ತಾತನ ಕಾಲದಿಂದ ಬಂದಿರೋ ಕಲ್ಲುಗಳು, ಇದರಲ್ಲಿ ತೂಕ ಹಾಕ್ತಿದ್ರು ತಕ್ಕಡಿ ಹಿಡ್ಕೊಂಡು ಹಿಂಗೆ.
ಇದು ಎಷ್ಟು ಕೆಜಿ ಬರ್ತದೆ ಇದು?
ಇದು 4 IB ಅಂತ ಐತೆ, ಇದು 4 KG ಅಂತ ಕೊಡ್ತಿದ್ರು ಅವಾಗ, ಆ ಕಾಲದ್ದು.
ಹಾ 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 ಇದು ದೊಡ್ಡ ಇದಾ?
ಇದಾದ್ಮೇಲೆ ಆಮೇಲೆ ಇದು ಬಂತು, ಇದು 5 kg, 10 kg ಇದು.
10 kg.
ಹಾಂ, ಅದು 5 kg, ಅದು 2 kg, ಅದಕ್ಕೆ 1 kg.
ಹಾ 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 ಓಕೆ.
ಇವೆಲ್ಲ ಆದಮೇಲೆ ಅದರಲ್ಲೂ ಮೋಸ ಇತ್ತು, ತಕ್ಕಡಿಯಲ್ಲಿ ಹತ್ಕೊಂಡು ಎತ್ತೆತ್ತಾಕ್ತಿದ್ರು.
ಹಾ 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 ಹಾ
ಆಮೇಲೆ ಇದು ಬಂತು, ಇದರಲ್ಲಿನೂ ಮೋಸ ಆಯಿತು ತಳ್ಳೋದ್ರಲ್ಲೇ.
ಹಾ ಹಾ ಹಾ
ಇವಾಗ ಎಲೆಕ್ಟ್ರಾನಿಕ್ ಸ್ಕೇಲ್ ಬಂದೈತೆ, ಇವಾಗ ಸೇಫ್ಟಿ ಇದೆ.
ಹಾ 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 ಹಾ
ಅದರಲ್ಲಿ 100 ಗ್ರಾಮು 50 ಗ್ರಾಮು ತೋರಿಸ್ತದೆ.
ಓಕೆ.
ಇದರಲ್ಲಿ ಅರ್ಧ kg 3/4 kg ಎಲ್ಲ ಹೊಡೋಯ್ತಿತ್ತು.
ಇದರಲ್ಲೆಲ್ಲ ಬಂದ್ಬಿಟ್ಟು ಒಂದು ವಿಚಿತ್ರವಾಗಿ ಒಂದು ವಿಶೇಷವಾಗಿ ಆ ಡಿಸೈನ್ ಎಲ್ಲ ನಿಂತ್ಕೊಂಡಿದೆಯಲ್ಲ ಇದು.
ಹಾಂ ಹಾಂ,
ಇದು 2 kg ಇದೆ ಇದು. ಓಕೆ. ಸೊ ಇದೆಲ್ಲ ಬಂದ್ಬಿಟ್ಟು ಟೋಟಲ್ ಇವೆಲ್ಲ ಬಂದ್ಬಿಟ್ಟು ಲಾಸ್ಟ್ ಕರೆ ಕಾಣಿಸಿದೆ ಎಷ್ಟದು?
24 ಇದು 100 ಗ್ರಾಮ್ ಅಲ್ಲ, ಇದು 20 ಗ್ರಾಮ್.
ಒಂದು ಕೂಡ ಇತ್ತು.
ಹ್ಞೂ
ಹಾ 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 ಓಕೆ. ಎಸ್ ಅಜಯ್, ಇದು ಹಳೆ ಕಾಲದಲ್ಲಿ ನೀವು ರಾಗಿ ಮದ್ದಿ ಬಳಸಿದ ಅದು.
ಹಾಂ, ನಾವು రాగులు ఇసిరి ఇది ముద్దు చేస్తుంటే మా కాలంలో.
ಸೊ ಇದು
ఈ కాలంలో అంతా మిషన్లు వచ్చిండయ్యే.
ಹಾ
ఇప్పుడు ఆవిడ ఇసిరే దీంట్లో చేస్తుండింది, ఇప్పుడు ఎవరు ఇసిరే వాళ్ళు.
ಹಾ ಹಾ ನೀಟಾಗೆಲ್ಲ ಪುಡಿ ಆಗ್ತಿತ್ತಾ?
ఇదంతా ಪುಡಿ ಆಗ್ತದೆ ನೋಡಿ. ಇದು ಗಂಧ ಬಂದಂಗೆ ಇರ ಇದು ನೋಡಿ, ಎಷ್ಟು ಚೆನ್ನಾಗಿದೆ.
ಹಾ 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 ಓಕೆ. ಫುಲ್ ಎಲ್ಲ ಅವಲೇ ಫುಲ್ ಇದಾಗ್ಬಿಟ್ಟಿದೆ, ಪುಡಿ ಆಗ್ಬಿಟ್ಟಿದೆ.
ಹಾಂ ಹಾಂ ಆಗ್ತದೆ, ಚೆನ್ನಾಗಿರ್ತದೆ ಇದು. ಇದು ಮುದ್ದೆ ಮಾಡಿ ನೋಡ್ರಿ, ಅದು ಮುದ್ದೆ ಮಾಡಿ ನೋಡ್ರಿ.
ಇದು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ ಈ ಕಲ್ಲನ್ನ?
ಓ, ನಾವು ಏನು ಹುಟ್ಟಿದಾಗ್ಲಿಂದನೂ ಬಡಿಸ್ತಾ ಇದ್ವು.
ಬಳಸ್ತಾನೆ ಇದ್ದೀರಾ ಇದು? ಇವಾಗೂ ಮನೇಲಿ ಇದನ್ನೇ ಬಳಸ್ತಾ ಇದ್ದೀರಾ ಹಿಂಗೆ?
ಇದೇ ಇಲ್ಲ, ಮಿಷಿನ್ಗೆ ಹಾಕ್ಕೊಂಡು ಬರ್ತಾರೆ. ಸ್ವಲ್ಪ ಏನಾದರೂ ಅರ್ಜೆಂಟಿಗೆ ಬೇಕಾದರೆ ಬಡಿಸ್ತೀನಿ.
ಹಾ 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 ಇದೇನಿದು? ಇದು ಇದು ಮರದಲ್ಲಿ ಮಾಡಿರೋದಾ ಇದು?
ಮರದಲ್ಲಿ ಮಾಡಿರೋದೆ ಇದು. ಜೀಡಿ ಅಂತ, ಕನ್ನಡದಲ್ಲಿ ಗೇರ್ ಅಂತಾರೆ.
ಹಾ ಹಾ ಗೇರು. Okay okay okay. ಹಾ ಯಜಮಾನ್ರೆ, ಇವಾಗ ಇದನ್ನ ಏನೋ ವಿಶೇಷವಾಗಿ ಚಾಕು ತರನೂ ಐತೆ, ಇಲ್ಲ ಬೇರೆ ಆಯುಧ ತರನೂ ನಮ್ಗೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ನನ್ಗಂತೂ ಐಡಿಯಾ ಇಲ್ಲ, ಏನಿದು ಅಂತ.
ಸರ್, ಹಿಂದಿನ ಕಾಲದಲ್ಲಿ ಇದು ಬಾಕು ಅಂತ ಶತ್ರುಗಳು ಯಾರನ್ನ ಬಂದರೆ ಮನೆ ಹತ್ರನೋ ತೋಟದ ಹತ್ರನೋ ಅವ್ರಿಗೆ ಚುಚ್ಚಕ್ಕೆ ಬಾಕು ಅಂತ ಇಟ್ಕೊಂಡಿದ್ರು ಇದು ಸೇಫ್ಟಿಗೋಸ್ಕರ.
ಹಾ, ಸೇಫ್ಟಿಗೋಸ್ಕರ. ಈ ಕತ್ತಿ ಎಷ್ಟು ವರ್ಷದ ಹಳೇದು ನಿಮ್ಮ ಹತ್ರ ಇದೆ? ಇದು ಏನಕ್ಕೆ ಬಳಸ್ತಾ ಇದ್ರ ಅವಾಗ?
ಸರ್, ನನಗೆ ಇವಾಗ 70 ವರ್ಷ, ನಾನು ಬುದ್ಧಿ ಬಂದಾಗಿಂದ ನಾನು ನಮ್ಮ ಮನೆಗೆ ಐತೆ, ನಾನು ಹಂಗೆ ಕಾಪಾಡ್ಕೊಂಡ್ ಬಂದಿದ್ದೆ.
ನಮ್ಮದು ಕಲ್ಲೂಡಿ ನಗರಸಭೆ ವ್ಯಾಪ್ತಿಗೆ ಬರೋ ಅಂಥದ್ದು. ನನ್ನ ಹೆಸರು ಗಂಗಲಕ್ಷ್ಮಮ್ಮ ಅಂತ. ನಾವು ಒಂದು ಸ್ವಸಹಾಯ ಸಂಘನ ರಚನೆ ಮಾಡಿಕೊಂಡು ಸುಮಾರು 32 ವರ್ಷದಿಂದ ಎಲ್ಲ ಗ್ರಾಮೀಣ ಇದಕ್ಕೆ ಸಾಂಪ್ರದಾಯಿಕ ತಿಂಡಿಗಳನ್ನು ಮಾಡಿಕೊಂಡು ಕುರುಕುಲು ತಿಂಡಿಗಳು ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮೂರಿನಲ್ಲಿ ಹಪ್ಪಳ ಅಂತ, ಕಲ್ಲುಡಿ ಹಪ್ಪಳ ಅಂತ ಒಂದು ಫೇಮಸ್ ಆಗಿದೆ. ಒಂದು 400 ಕುಟುಂಬಗಳು ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲನೂ ನಮ್ಮದು ಯಾವುದೇ ಒಂದು ಸರ್ಕಾರದಿಂದ ಒಂದು ಮಾರ್ಕೆಟಿಂಗು ಅಂತ ಇಲ್ಲ, ಸ್ವಂತ ಹೆಣ್ಮಕ್ಳು ಮಾಡಿರೋ ಅಂಥದ್ದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ, ಏನು ತೊಂದರೆ ಇಲ್ಲ.
ನಮ್ಮದು ಗೊಂದಿಹಳ್ಳಿ, ನಮ್ಮ ಅಕ್ಕ ಅವ್ರದ್ದು ನಮ್ಮ ತವ್ರ ಮನೆ ಕೆಂಕ್ರೇನೆ. ಆದರೆ ನಾವು ಗೊಂದಿಹಳ್ಳಿ, ಮಧುಗಿರಿ ತಾಲೂಕು ಗೊಂದಿಹಳ್ಳಿಯಿಂದ ಬಂದಿದ್ದೀವಿ.
ಇಲ್ಲಿ ಸಿರಿಧಾನ್ಯದ್ದು ಸಿರಿಧಾನ್ಯದ್ದು ಪೌಡ್ರು ಮತ್ತು ಅವಲಕ್ಕಿ ಮಿಕ್ಸ್ಚರು, ಹುರುಳಿ ಹಪ್ಪಳ ಮತ್ತು ಮಸಾಲೆ ಪೌಡ್ರು, ಸಾಂಬಾರು ಪೌಡ್ರು, ಒಣಮಾವಿನಕಾಯಿ, ಉಪ್ಪಿನಕಾಯಿ, ಹುಣಸೆ ತೊಕ್ಕು, ಹಣ್ಣಿಂದು ಕಾಯಿಂದು ಮತ್ತು ಬೆಲ್ಲದಲ್ಲಿ ಮಾಡಿರೋದು ಲಡ್ಡು, ಹುಣಸೆ ಕ್ಯಾಂಡಿ, ಇದು ಮಾವಿನಕಾಯಿ ಉಪ್ಪಿನಕಾಯಿ ಅಷ್ಟು.
17 ಲಕ್ಷ ಜನ
ಪರವಾಗಿಲ್ಲ ಸರ್.
ಹೃದಯಾಘಾತದಿಂದ
ನಮ್ಮ ಹೆಸರು ಬಂದು ಶಾರದಾ. ನಮ್ಮದು ಉತ್ತಮ್ ತೈಲ ಮತ್ತು ಆರ್ಗಾನಿಕ್ ಅಂತ ಆರ್ಗಾನಿಕ್ ಶಾಪ್ ಇದೆ. ನಮ್ಮದೇ ಆದಂಥ ಗಾಣದ ಎಣ್ಣೆಗಳನ್ನು ತಯಾರಿಸ್ಕೊಡ್ತೀವಿ. ಸೊ ನಮ್ಮಲ್ಲಿ ಎಲ್ಲ ಸಿರಿಧಾನ್ಯಗಳು ಹಾಗೂ ಆರ್ಗಾನಿಕ್ ಐಟಮ್ಸ್ ಎಲ್ಲ ಸಿಗುತ್ತೆ. ನೀವೇ ಸ್ವಂತ ಕಡಲೆ ಬೀಜ, ಕೊಬ್ಬರಿ ಎಲ್ಲ ತೊಗೊಂಬಂದರೆ ನಿಮ್ಮ ಕಣ್ಣೆದುರುಗಡೆನೆ ಎಲ್ಲ ಆಡಿಸ್ಕೊಡ್ತೀವಿ ನಾವು. 100% ಪ್ಯೂರ್ ನ್ಯಾಚುರಲ್ ಕೋಲ್ಡ್ ಪ್ರೆಸ್ ಆಯಿಲ್ನ ನಾವು ಪ್ರೊವೈಡ್ ಮಾಡ್ತೀವಿ. ಹಾಗೆ ನಮ್ಮಲ್ಲಿ ಹೋಮ್ ಮೇಡ್ ಐಟಮ್ಸ್ ಎಲ್ಲ ಸಿಗುತ್ತೆ, ಮಸಾಲೆ ಪುಡಿಗಳೆಲ್ಲನೂ. ಯಾರಿಗಾದರೂ ಬೇಕಿದ್ದಲ್ಲಿ ಹಳೆ ರೋಡ್ ಶಿವನ ದೇವಸ್ಥಾನ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. Thank you.
Swarasya News, ಇದು ಜನರ ಪ್ರತಿಧ್ವನಿ.